ಈ ಸಿದ್ದರಾಮಯ್ಯನವ್ರನ್ನೇ ಟಾರ್ಗೆಟ್ ಮಾಡ್ಲಕತ್ತಾನಲ್ಲ ವಿಜೇಂದ್ರ, ಯಾವಾಗಲೂ ನಾಗರ ಹಾವಿಗೆ ಹಾಲು ಹಾಕಿದ್ರೆ ಅದು ವಿಷಾನೇ. ಇದೇ ಸಿದ್ದರಾಮಯ್ಯನವರು ಶಿಕಾರಿಪುರದಲ್ಲಿ ಅತ್ಯಂತ ವೀಕ್ ಕ್ಯಾಂಡಿಡೇಟ್, ಒಬ್ಬ ಹಾಲಮತ ಸಮಾಜದ ವೀಕ್ ಕ್ಯಾಂಡಿಡೇಟ್ ಹಾಕಿ ವಿಜಯೇಂದ್ರ ಗೆಲ್ಲಲಿಕ್ಕೆ ಕಾರಣ ಸಿದ್ದರಾಮಯ್ಯ. ಸಿದ್ದರಾಮಯ್ಯನವರು ವರ್ಣಾದಲ್ಲಿ ಗೆಲ್ಲಲಿಕ್ಕೆ ಕಾರಣ ಯಡಿಯೂರಪ್ಪ ಸಂಧಾನ. ಇವರಿಬ್ಬರು ಕೂಡ್ಕೊಂಡು ಆಟ ಆಡಿದ್ರು. ಅವಾಗ ವಿಜೇಂದ್ರ ವಿರುದ್ಧ ವೀಕ್ ಕ್ಯಾಂಡಿಡೇಟ್ ಕಾಂಗ್ರೆಸ್ನವ್ರು ಹಾಕಿದ್ರು. ಒಂದು ಸ್ಟ್ರಾಂಗ್ ಕ್ಯಾಂಡಿಡೇಟ್ ಇದ್ದ ನಾಗರಾಜಗೌಡ ಅಂತೇಳಿ, ಆ ಪಕ್ಷೇತರ ನಿಂತು ಎಪ್ಪತ್ತೆಂಟು ಸಾವಿರ ಹೊಟ್ಕೊಂಡ. ಅಧಿಕೃತ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಏಳು ಸಾವಿರ ತಗೊಂಡ. ಇದು ಅಡ್ಜಸ್ಟ್ಮೆಂಟ್ ಅಲ್ಲೇನಿದು? ಇಲ್ಲಿ ವರ್ಣದಾಗ ನಮ್ಮ ಸೋ ಸೋಮಣ್ಣವ್ರು ಸೋಲಿಸ್ಲಿಕ್ಕೆ ಎರಡು ಕಡೆ ನಿಲ್ಲಿಸಿ ಎರಡು ಕಡೆನೂ ಯಡಿಯೂರಪ್ಪನ ಚೇಲಾಗಳು ಎಲ್ಲ ಕೂಡಿ ಅಲ್ಲಿ ಹಣ ಹಂಚಿ ಸೋಮಣ್ಣ ಸೋಲಿಕ್ಕೆ ಕಾರಣರಾದ್ರು ಯಾರು? ಯಡಿಯೂರಪ್ಪ ಗ್ಯಾಂಗ್. ಇವರಿಬ್ಬರು ಒಪ್ಪಂದ. ಈಗ
ಬಸನಗೌಡ ಪಾಟೀಲ್ ಯತ್ನಾಳ್ ಮೇಲೆ ಯಾಕೆ ಭಾರತೀಯ ಜನತಾ ಪಕ್ಷ ಶಿಸ್ತು ಕ್ರಮ ಕೈಗೊಳ್ತಾ ಇಲ್ಲ? ಬಸನಗೌಡ ಪಾಟೀಲ್ರು ನೇರವಾಗಿ ಈಗಲೂ ಸಹ ನಿನ್ನೆಯೂ ಸಹ ಯಡಿಯೂರಪ್ಪನವರ ಮೇಲೆ, ಯಡಿಯೂರಪ್ಪನವರ ಮಕ್ಕಳ ಮೇಲೆ ಆರೋಪ ಮಾಡ್ತಾ ಇದ್ದಾರೆ, ನೇರ ಆರೋಪ ಮಾಡ್ತಾ ಇದ್ದಾರೆ. ವಿಧಾನಸಭೆಯಲ್ಲೂ ಸಹ ಆರ್ ಅಶೋಕ್ ಅವರನ್ನ ನಿಸ್ಸಹಾಯಕ ಪ್ರತಿಪಕ್ಷದ ನಾಯಕ ಅಂತ ಹೇಳಿದ್ರು ಸಹ ಯಾಕೆ ಭಾರತೀಯ ಜನತಾ ಪಕ್ಷದ ಹೈಕಮಾಂಡ್ ಇವತ್ತಿನವರೆಗೂ ಅವ್ರಿಗೆ ನೋಟಿಸ್ ಕೊಟ್ಟಿದೆ ಹೊರತು ಅವ್ರ ಮೇಲೆ ಯಾಕೆ ಶಿಸ್ತು ಕ್ರಮ ಕೈಗೊಳ್ತಿಲ್ಲ? ನಿನ್ನೆ ಅವ್ರು ಹೇಳಿದ್ದಾರೆ, ಹೈಕಮಾಂಡ್ ನನ್ನ ಮೇಲೆ ಶಿಸ್ತು ಕ್ರಮ ಕೈಗೊಳ್ಳಿ, ಇವತ್ತು ಪೆನ್ ಡ್ರೈವ್ ಅನ್ನ ರಿಲೀಸ್ ಮಾಡಿಸಿದ್ದು, ಪೆನ್ ಡ್ರೈವ್ ಅನ್ನ ಹಾಸನದಲ್ಲಿ ಹಂಚಿಸಿದ್ದು ಪ್ರೀತಮ್ ಗೌಡನ್ಗೆ ಹೇಳಿ ವಿಜಯೇಂದ್ರ ಮಾಡಿದ್ದು ಅಂತ ನೇರವಾಗಿ ಹೇಳಿದ್ರು ಸಹ ಇದನ್ನ ಭಾರತೀಯ ಜನತಾ ಪಕ್ಷದ ಹೈಕಮಾಂಡ್ ಯಾಕೆ ಗಂಭೀರವಾಗಿ ತಗೊಳ್ತಾ ಇಲ್ಲ? ಬಸನಗೌಡ ಪಾಟೀಲ್ ಯತ್ನಾಳ್ರು ಈಗ ಮಾತಾಡ್ತಾ ಇಲ್ಲ ಅವರು. ಅವರು ಬಹಳ ವರ್ಷಗಳಿಂದ ಯಡಿಯೂರಪ್ಪನವರ ಮೇಲೆ, ಯಡಿಯೂರಪ್ಪನ ಮಕ್ಕಳ ಮೇಲೆ ಮಾತಾಡ್ತಾ ಇದ್ದಾರೆ, ಆರೋಪವನ್ನ ಮಾಡ್ತಾ ಇದ್ದಾರೆ. ಆದರೆ ಹೈಕಮಾಂಡ್ ಯಾಕೋ ಬಸವನಗೌಡ ಪಾಟೀಲ್ ಯತ್ನಾಳರವರ ಮೇಲೆ ಕ್ರಮ ಕೈಗೊಳ್ಳೋದಕ್ಕೆ ಹಿಂದೆ ಮುಂದೆ ನೋಡ್ತಾ ಇದೆ ಅಂತಂದ್ರೆ ಎಲ್ಲೋ ಒಂದು ಕಡೆ ಸತ್ಯ ಇದೆಯಾ? ಬಸವನಗೌಡ ಪಾಟೀಲ್ ಯತ್ನಾಳ್ ಹೇಳ್ತಾ ಇರುವಂತದ್ರಲ್ಲಿ ಸತ್ಯ ಇದೆಯಾ? ಇರಬಹುದು. ಪ್ರತಿಪಕ್ಷದ ನಾಯಕರಾಗಿರುವಂತ ಆರ್ ಅಶೋಕ್ ಅವರಿಗೆ ಪ್ರತಿಪಕ್ಷದ ನಾಯಕನಾಗುವಂತಹ ಶಕ್ತಿ ಇಲ್ಲ, ಆಡಳಿತ ಪಕ್ಷವನ್ನು ಎದುರಿಸುವಂತಹ ಶಕ್ತಿ ಇಲ್ಲ ಅಂತೇಳಿ ಎಲ್ಲರಿಗೂ ಗೊತ್ತಿದೆ. ಅದನ್ನ ವಿಧಾನಸಭೆಯಲ್ಲಿ ತನ್ನದೇ ಪಕ್ಷದ ಪ್ರತಿಪಕ್ಷದ ನಾಯಕರಿಗೆ ನೇರವಾಗಿ ಟಾಂಗ್ ಕೊಡುವಂತಹ ವ್ಯಕ್ತಿತ್ವ ಬಸನಗೌಡ ಪಾಟೀಲ್ ಯತ್ನಾಳ್ರದು. ನೋಡಿ, ಶಿಕಾರಿಪುರದಲ್ಲಿ ವಿಜಯೇಂದ್ರ ಅವರವರ ಗೆಲುವಿಗೆ ಕಾರಣ ಸಿದ್ದರಾಮಯ್ಯನವರು. ನಾಗರಾಜ ಗೌಡ್ರನ್ನ ಏನ್ ಪಕ್ಷೇತರ ಅಭ್ಯರ್ಥಿಯಾಗಿ ಎಪ್ಪತ್ತೈದು ಸಾವಿರ ಓಟುಗಳನ್ನು ತೆಗೆದುಕೊಂಡ ನಾಗರಾಜ ಗೌಡರಿಗೆ ಕಾಂಗ್ರೆಸ್ ಟಿಕೆಟ್ ಕೊಟ್ಟಿದ್ರೆ ವಿಜೇಂದ್ರ ಅವರವರು ಸೋಲ್ತಿದ್ರು.
ಅಲ್ಲಿ ಗೋಣಿ ಮಹಾಂತೇಶ್ ಅನ್ನೋರಿಗೆ ಕಾಂಗ್ರೆಸ್ ಟಿಕೆಟ್ ಕೊಟ್ಟು ಏಳು ಸಾವಿರ ಓಟ್ಗಳನ್ನು ತೆಗೆದುಕೊಂಡವರಿಗೆ ಬಿ ಫಾರಂ ಕೊಡ್ತಾರೆ, ನಾಗರಾಜ್ ಗೌಡರಿಗೆ ಕೊಟ್ಟಿಲ್ಲ. ನಾಗರಾಜ್ ಗೌಡರಿಗೆ ಕೊಟ್ಟಿದ್ರೆ ಖಂಡಿತವಾಗ್ಲೂ ಶಿಕಾರಿಪುರದಲ್ಲಿ ಕಾಂಗ್ರೆಸ್ ಪಕ್ಷ ಗೆಲ್ತಿತ್ತು ಅಂತೇಳಿ ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ಹೇಳ್ತಾ ಇರುವಂಥದ್ದು, ನೇರ ಆರೋಪ ಮಾಡ್ತಾ ಇರುವಂಥದ್ದು, ಇವತ್ತಿನ ವಿಚಾರವಾಗಿ ಮಾತನಾಡ್ತಾ ಇರುವಂಥದ್ದು. ಇದು ಸತ್ಯ ಇರ್ಬೋದಲ್ಲ. ನಾಗರಾಜ್ ಗೌಡರು ಪಕ್ಷೇತರವಾಗಿ ನಿಂತು ಎಪ್ಪತ್ತೈದು ಸಾವಿರ ಓಟ್ ತಗೊಳ್ತಾರೆ, ಕಾಂಗ್ರೆಸ್ ಪಕ್ಷದ ಚಿಹ್ನೆಯಲ್ಲಿ ಗೋಣಿ ಮಹಾಂತೇಶ್ ಏಳು ಸಾವಿರ ಓಟ್ ತಗೊಳ್ತಾರೆ ಅಂತಂದ್ರೆ ಗೆಲುವಿನ ಅಂತರ ಎಷ್ಟಿತ್ತು? ವಿಜಯೇಂದ್ರ ಮತ್ತು ನಾಗರಾಜ್ ಗೌಡರ ನಡುವೆ ಗೆಲುವಿನ ಅಂತರ ಎಷ್ಟಿತ್ತು? ಕಾಂಗ್ರೆಸ್ ಏನಾದರೂ ಬಿ ಫಾರಂ ನಾಗರಾಜ್ ಗೌಡರಿಗೆ ಕೊಟ್ಟಿದ್ರೆ ಹಂಡ್ರೆಡ್ ಪರ್ಸೆಂಟ್ ಕಾಂಗ್ರೆಸ್ ಪಕ್ಷ ಗೆಲ್ತಿತ್ತು. ಅಲ್ಲಿ ವಿಜಯೇಂದ್ರ ಅವರು ಸೋಲ್ತಿದ್ರು, ವಿಜಯೇಂದ್ರ ರಾಜ್ಯಾಧ್ಯಕ್ಷರು ಆಗ್ತಿರ್ಲಿಲ್ಲ, ವಿಜಯೇಂದ್ರ ಮುನ್ನೆಲೆಗೂ ಬರ್ತಾ ಇರಲಿಲ್ಲ. ಇದನ್ನ ಅಡ್ಜಸ್ಟ್ಮೆಂಟ್ ಪಾಲಿಟಿಕ್ಸ್ ಅಂತೇಳಿ ಸಿದ್ದರಾಮಯ್ಯ ಮತ್ತು ಯಡಿಯೂರಪ್ಪನವರ ಅಡ್ಜಸ್ಟ್ಮೆಂಟ್ ಪಾಲಿಟಿಕ್ಸ್ ಅಂತೇಳಿ ಯತ್ನಾಳ್ ಅವರು ನೇರವಾಗಿ ಆರೋಪ ಮಾಡ್ತಾರೆ. ವರುಣಾದಲ್ಲಿ ಸೋಮಣ್ಣ ಸೋಲೋದಕ್ಕೆ ಇದೇ ಯಡಿಯೂರಪ್ಪ ಮತ್ತು ಯಡಿಯೂರಪ್ಪರ ಮಕ್ಕಳೇ ಕಾರಣ, ಅಡ್ಜಸ್ಟ್ಮೆಂಟ್ ಪಾಲಿಟಿಕ್ಸ್ ಅಂತ ಹೇಳ್ತಾರೆ. ಯತ್ನಾಳ್ ಅವರು ಯಾವುದಕ್ಕೂ ಯೋಚನೆ ಮಾಡುವಂತಹ ರಾಜಕಾರಣಿ ಅಲ್ಲ, ನನ್ನ ಮೇಲೆ ಕ್ರಮ ಕೈಗೊಳ್ಳಿ ಅಂತ ನೇರವಾಗಿ ಹೇಳುವಂತಹ ರಾಜಕಾರಣಿ ಯತ್ನಾಳ್ ಅವರು. ಪ್ರತಿ ವಿಚಾರದಲ್ಲಿ ಯಾವುದು ಮಾಧ್ಯಮಗಳ ತಪ್ಪುಗಳನ್ನಾಗ್ಲಿ ಮತ್ತೊಂದು ತಪ್ಪುಗಳನ್ನಾಗ್ಲಿ ಯಾವುದೇ ವಿಚಾರಗಳನ್ನ ನೇರವಾಗಿ ಜನರ ಮುಂದೆ ಯಾವುದೇ ಫಿಲ್ಟರ್ ಇಲ್ಲದೆ ಮಾತನಾಡುವಂತಹ ಏಕೈಕ ರಾಜಕಾರಣಿ ಯಾರಾದರೂ ಇದ್ರೆ ಅದು ಬಸನಗೌಡ ಪಾಟೀಲ್ ಯತ್ನಾಳ್. ಆಶ್ಚರ್ಯ ಆಗುತ್ತೆ ನಮಗೆ, ರಾಜಕಾರಣದಲ್ಲಿ ಈ ರೀತಿಯಾದಂತಹ ಬೆಳವಣಿಗೆಗಳು ನಡೆದಾಗ ರಾಜಕೀಯ ಪಕ್ಷಗಳು ಯಾವ ರೀತಿ ರಿಯಾಕ್ಟ್ ಮಾಡುತ್ತೆ ಅನ್ನೋದ್ರ ಬಗ್ಗೆ ನಾವು ತಿಳ್ಕೊಳ್ಬೇಕಾಗುತ್ತೆ. ಬಹಳಷ್ಟು ಅಡ್ಜಸ್ಟ್ಮೆಂಟ್ ರಾಜಕಾರಣಿಗಳು, ಅಡ್ಜಸ್ಟ್ಮೆಂಟ್ ಪಾಲಿಟಿಕ್ಸು, ಇದರಿಂದ ಕಾರ್ಯಕರ್ತರು ಕಚ್ಚಾಡ್ಕೊಂಡು ಹೋಗ್ತಾ ಇದ್ದಾರೆ ಹೊರತು, ಕಾರ್ಯಕರ್ತರು ಹೊಡೆದಾಡ್ತಾ ಇದ್ದಾರೆ ಹೊರತು ಇಲ್ಲಿ ರಾಜಕಾರಣಿಗಳು, ಜನಪ್ರತಿನಿಧಿಗಳು, ಶಾಸಕರು, ಎಂ ಪಿಗಳು, ಸಚಿವರುಗಳು ಎಲ್ಲರೂ ಸಹ ಚೆನ್ನಾಗೇ ಇದ್ದಾರೆ, ಸೇಫ್ ಆಗಿದ್ದಾರೆ. ಇಲ್ಲಿ ಅಂಧ ಅಭಿಮಾನಕ್ಕೆ ಬಲಿ ಆಗ್ತಾ ಇರುವುದು ತಮ್ಮ ನಾಯಕ ಹೆಚ್ಚು, ತನ್ನ ಪಕ್ಷ ಹೆಚ್ಚು ಅಂತೇಳಿ ಎಷ್ಟೋ ಕಡೆ J D S, Congress, B J P ಇದರ ನಡುವೆ ಹೊಡೆದಾಟಗಳು, ಉತ್ತರ ಭಾರತದಲ್ಲಂತೂ ತಲೆಗಳನ್ನ ಕಡಿಯುವಂಥದ್ದು, ಕೊಲೆಗಳನ್ನ ಮಾಡುವಂಥದ್ದು, ಬೂತ್ ಕ್ಯಾಪ್ಚರಿಂಗ್ ಎಲ್ಲವೂ ಸಹ ನಡೆದೋಗಿದೆ ಉತ್ತರ ಭಾರತದಲ್ಲಿ. ಆಂಧ್ರದಲ್ಲಿ ನೋಡಿ, ಆಂಧ್ರದಲ್ಲಿ ಟಿ ಡಿ ಪಿ ಮತ್ತು ವೈ ಎಸ್ ಆರ್ ಕಾಂಗ್ರೆಸ್ನ ಮಧ್ಯೆ ಎಷ್ಟು ಜಗಳಗಳ ನಡೀತಾ ಇದೆ. ತಮಿಳುನಾಡಿನಲ್ಲಿ D M K, A D M K ಮಧ್ಯೆ ಜಗಳಗಳು ನಡೀತಾ ಇದೆ. ಇವೆಲ್ಲವೂ ಸಹ ಕಾರ್ಯಕರ್ತರು ಬಲಿ ಆಗ್ತಾ ಇದ್ದಾರೆ ಹೊರತು ಈ ರೀತಿ ಅಡ್ಜಸ್ಟ್ಮೆಂಟ್ ಪಾಲಿಟಿಕ್ಸ್ ಇಂದ ಲಾಭ ಮಾಡ್ಕೊಳ್ತಾ ಇರುವುದು ರಾಜಕಾರಣಿಗಳು. ಎಲ್ಲ ಕ್ಷೇತ್ರದಲ್ಲೂ ಇದು ಅಡ್ಜಸ್ಟ್ಮೆಂಟ್ ಪಾಲಿಟಿಕ್ಸ್ ಇದೆ, ನಾವು ನೋಡ್ತಾ ಇದ್ದೀವಿ. ಇದನ್ನೇ ಬಸನಗೌಡ ಪಾಟೀಲ್ ಅವರು ನೇರವಾಗಿ ಒಬ್ಬ ರಾಜಕಾರಣಿಯಾಗಿ, ಮಾಜಿ ಸಚಿವರಾಗಿ, ಒಂದು ಜವಾಬ್ದಾರಿಯುತವಾದ ಸ್ಥಾನದಲ್ಲಿರುವಂತಹ ಬಸನಗೌಡ ಪಾಟೀಲ್ ಯತ್ನಾಳ್ ಹೇಳ್ತಾರೆ ಅಂತಂದ್ರೆ ಇದರ ಬಗ್ಗೆ ಯಾವ ಮಾಧ್ಯಮಗಳು ಮಾತಾಡೋದಿಲ್ಲ.
ಯಾವ ಮಾಧ್ಯಮಗಳು ಮಾತಾಡೋದಿಲ್ಲ. ಯಾಕೆಂದ್ರೆ ಅವರು ಎಲ್ಲ ಒಂದು ಕಡೆ ಒಂದು ರಾಜಕೀಯ ಪಕ್ಷದ ಮುಖವಾಣಿಗಳಾಗಿ ಕೆಲಸ ಮಾಡ್ತಾ ಇರ್ತಾರೆ, ಮಾರ್ಕೆಟಿಂಗ್ ಎಕ್ಸಿಕ್ಯೂಟಿವ್ಗಳಾಗಿ ಕೆಲಸ ಮಾಡ್ತಾ ಇರ್ತಾರೆ. ಮಾರ್ಕೆಟಿಂಗ್ ಎಕ್ಸಿಕ್ಯೂಟಿವ್ಗಳಾಗಿ ಕೆಲಸ ಮಾಡಬೇಕಾದ್ರೆ ಬಹುಪರಾಗಿ ಹೇಳ್ಬೇಕು, ಒಳ್ಳೆಯ ವಿಚಾರಗಳನ್ನ, ಅವರಿಗೆ ಪೂರಕವಾದಂತಹ ವಿಚಾರಗಳನ್ನ ಹೇಳ್ಬೇಕೇ ಹೊರತು ಈ ರೀತಿಯಾದಂತಹ ಸತ್ಯಾಂಶಗಳನ್ನು ಹೇಳಲಿಕ್ಕೆ ಬರೋದಿಲ್ಲ. ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ಸುದ್ದಿಗೋಷ್ಠಿ ಮಾಡಿ ಹೇಳಿದಾರಲ್ಲ, ಈ ಸುದ್ದಿಯನ್ನ ಕೂತ್ಕೊಂಡು ಚರ್ಚೆ ಮಾಡಿರೋದು ಎಷ್ಟು ಮಾಧ್ಯಮಗಳು ಚರ್ಚೆ ಮಾಡಿದಾವೆ? ಶಿಕಾರಿಪುರದಲ್ಲಿ ನಾಗರಾಜ್ ಗೌಡ್ರ ವಿಚಾರ ಮಾತಾಡಿದ್ರಲ್ಲ, ಎಪ್ಪತ್ತೈದು ಸಾವಿರ ಓಟ್ ತಗೊಂಡ್ರು ಅಂತೇಳಿ, ಯಾವ ವಿಚಾರ ಚರ್ಚೆ ಮಾಡಿದ್ದಾರೆ? ಇಂತಹ ವಿಚಾರಗಳನ್ನ ಚರ್ಚೆ ಮಾಡಬೇಕಾದಂತಹ ಮಾಧ್ಯಮಗಳು ಕೈಕಟ್ಟಿ ಕಣ್ಮುಚ್ಚಿ ಕೂತಾಗ ಜನರು ಯಾರನ್ನ ನಂಬಬೇಕು, ಯಾರನ್ನ ಬಿಡಬೇಕು ಗೊತ್ತಾಗ್ತಿಲ್ಲ. ಇದ್ಯಾರೋ ಹಾದಿ ಬೀದಿಲಿ ಹೋಗಿರುವಂತಹ ವ್ಯಕ್ತಿ ಹೇಳ್ತಾ ಇರುವಂಥದ್ದಲ್ಲ, ಅಥವಾ ಬಸನಗೌಡ ಪಾಟೀಲ್ ಇವತ್ತು ಹೇಳ್ತಾ ಇರುವಂತಹ ವಿಚಾರ ಅಲ್ಲ. ಬಹುಶಃ ಸುಮಾರು ಐದಾರು ವರ್ಷಗಳಿಂದ ನಿರಂತರವಾಗಿ ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ಯಡಿಯೂರಪ್ಪ ಮತ್ತು ಯಡಿಯೂರಪ್ಪನವರ ಕುಟುಂಬದವರ ಮೇಲೆ ನೇರವಾಗಿ ರಮೇಶ್ ಜಾರಕಿಹೊಳಿ ಸಿಡಿ ಬಂದಾಗಲೂ, ಅವರ ಲೈಂಗಿಕ ಹಗರಣದ ಏನು ಸಿಡಿ ಬಂದಾಗಲೂ, ನನ್ನ ಹತ್ರ ಒಂದಷ್ಟು ಸಿ ಸಿಡಿಗಳಿದ್ದಾವೆ ಅಂತ ನೇರವಾಗಿ ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ಹೇಳಿರುವಂಥದ್ದು. ಅದರ ಬಗ್ಗೆ ಯಾವ ಮಾಧ್ಯಮಗಳು ಮಾತಾಡೋದಿಲ್ಲ, ಅದರ ಬಗ್ಗೆ ಯಾವ ಮಾಧ್ಯಮಗಳು ಚರ್ಚೆ ಮಾಡೋದಿಲ್ಲ. ಬಸನಗೌಡ ಪಾಟೀಲ್ ಅವರು ಪಾದಯಾತ್ರೆಯಲ್ಲಿ ಭಾಗವಹಿಸೋದಿಲ್ಲ ಅಂತ ನೇರವಾಗಿ ಹೇಳ್ತಾರೆ. ಯಾಕೆ ಭಾಗವಹಿಸೋದಿಲ್ಲ ಅಂತ ಕೇಳೋದೇ ಇಲ್ಲ. ಯಾಕೆ ಅಂದ್ರೆ ಇವರು ರಾಜಕೀಯ ಪಕ್ಷಗಳ ಮುಖವಾಣಿಗಳು ಹಾಕೊಂಡು ಮಾರ್ಕೆಟಿಂಗ್ ಎಕ್ಸಿಕ್ಯೂಟಿವ್ಗಳು ಹಾಕೊಂಡು ಏನು ಕೆಲಸ ಮಾಡ್ತಾ ಇದ್ದಾರಲ್ಲ ನಮ್ಮ ಮಾಧ್ಯಮಗಳು, ಅದಕ್ಕೆ ಪೂರಕವಾಗಿ ಅವರು ಅವರ ಸೇವೆಯನ್ನ ಮಾಡ್ತಾ ಇದ್ದಾರೆ. ನಿಜಕ್ಕೂ ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ಹೇಳ್ತಾ ಇರುವಂಥದ್ದು ಸತ್ಯ ಇರಬಹುದು. ಸತ್ಯದ ಅಂಶಗಳನ್ನ ಅವರು ನೇರವಾಗಿ ಹೇಳ್ತಾ ಇದ್ದಾರೆ. ಹೈಕಮಾಂಡ್ ಅದ್ರ ಬಗ್ಗೆ ಯಾವುದೇ ಪ್ರತಿಕ್ರಿಯೆ ಕೊಡ್ತಾ ಇಲ್ಲ, ಶಿಸ್ತು ಕ್ರಮ ಕೈಗೊಳ್ತಾ ಇಲ್ಲ ಅಂತಂದ್ರೆ ಸತ್ಯ ಅಡಗಿದೆ ಅಂತೇಳಿ ನಾವೆಲ್ಲ ಅರ್ಥ ಮಾಡ್ಕೊಳ್ಬೇಕಾಗುತ್ತೆ. ಸ್ನೇಹಿತರೆ, ನಿಮ್ಮ AKSHARA MEDIA ಯಾವತ್ತಿಗೂ ಸಹ ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರಗಳನ್ನು ವಿಶ್ಲೇಷಣೆ ಮಾಡುತ್ತೆ. ನಿಮ್ಮ ಅಕ್ಷರ ಮೀಡಿಯಾದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದ್ರೆ ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.